ಇನ್ನು ಈ ಕ್ಷಣದಲ್ಲೇ ನಿಗಮ ಮಂಡಳಿಯ ಲಿಸ್ಟ್ ಅನೌನ್ಸ್ ಆಗುತ್ತೆ. 36 MLA 39 ಕಾರ್ಯಕರ್ತರನ್ನ ಒಳಗೊಂಡಂತಹ ಲಿಸ್ಟ್ ಅನೌನ್ಸ್ ಆಗುತ್ತೆ. ತಕ್ಷಣ ಅನೌನ್ಸ್ ಮಾಡ್ತೀವಿ ಅಂತ Dk Shivakumar ಹೇಳಿದ್ದಾರೆ. ನಿಗಮ ಮಂಡಳಿಯ ಲಿಸ್ಟ್ ಅನೌನ್ಸ್ ಆಗುತ್ತೆ. 36 MLA 39 ಕಾರ್ಯಕರ್ತರನ್ನ ಒಳಗೊಂಡಿರುವಂತಹ ಲಿಸ್ಟ್ ಅದು. ತಕ್ಷಣ ಅದನ್ನ ಅನೌನ್ಸ್ ಮಾಡ್ತೀವಿ ಅಂತ DCM Dk Shivakumar ಹೇಳಿಕೆ ಕೊಟ್ಟಿದ್ದಾರೆ.
ಈ ಸೆಕೆಂಡಲ್ಲಿ ಅನೌನ್ಸ್ ಮಾಡ್ತಾ ಇದ್ದೀನಿ. ಈ ಸೆಕೆಂಡ್, ಈ ಸೆಕೆಂಡ್, ಈ ಸೆಕೆಂಡ್. 39 ಕಾರ್ಯಕರ್ತರು, 36 ಜನ MLAಗಳು, 36 MLAಗಳು, 39 ಕಾರ್ಯಕರ್ತರು. ಈ ಸೆಕೆಂಡಲ್ಲಿ ಅನೌನ್ಸ್ಮೆಂಟ್. ಸಂಕ್ರಾಂತಿ ಗಿಫ್ಟ್ ಅಲ್ಲ ಅದು, ಸರ್ಕಾರ ತಂದಿದ್ದಾರೆ, ಸರ್ಕಾರದ ಅವ್ರಿಗೆ ಹಕ್ಕು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.